ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಅವರಿಗೆ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಇಂಗ್ಲೀಷ್ ಅನ್ನು ನೋಡಿಕೊಳ್ಳುವ. ಯಾವ ರೀತಿಯಾಗಿ ಓದಬೇಕು, ಇಂಗ್ಲೀಷ್ನಲ್ಲಿ ಪಾಸ್ ಆಗಲಿಕ್ಕೆ ಎಷ್ಟು ಓದಿದರೆ ಸಾಕು, ಇದನ್ನೆಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಪ್ರಥಮ ಬಿ ಎ ಅವರಿಗೆ ಮತ್ತು ಬಿ ಕಾಮ್ನವರಿಗೆ ಇರುವಂಥದ್ದು poetry, prose, fiction and grammar ಇರುವಂಥದ್ದು. ಗ್ರಾಮರ್ ಭಾಗವನ್ನು ನಾನು ನಿಮಗೆ ಒಂದು ದಿವಸ ಪ್ರತ್ಯೇಕವಾಗಿ ತಿಳಿಸ್ಕೊಡ್ತೇನೆ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೆ, ಇಂಗ್ಲೀಷನ್ನು ನಾನು ಅಷ್ಟಾಗಿ ಓದಿರಲಿಲ್ಲ ಅಥವಾ ನನಗೂ ಕೂಡ ಇಂಗ್ಲೀಷ್ ಸ್ವಲ್ಪ ಕಷ್ಟನೇ ವಿಷಯ. ಆದ್ದರಿಂದ ನಾನು ಎಷ್ಟು ಬೇಕು ಅಷ್ಟು, ಅಂದರೆ ಪಾಸ್ ಆಗಲಿಕ್ಕೆ ಎಷ್ಟು ಬೇಕು ಅಷ್ಟನ್ನೇ ಓದಿರುವಂಥದ್ದು, ಅದನ್ನೇ ನಿಮಗೂ ಕೂಡ ನಾನು ತಿಳಿಸ್ಕೊಡ್ತೇನೆ. ನಾನು ಕೊಟ್ಟಿರುವಂತಹ ಸಮ್ಮರಿಯನ್ನು ನಿಮಗೆ ಇಷ್ಟ ಆಗದಿದ್ದರೆ ನೀವು ಬೇರೆ ಕಡೆಯಿಂದ ಸಮ್ಮರಿಯನ್ನು ನೋಡಿಕೊಂಡು ಓದ್ಕೊಳ್ಬೋದು. ಆದರೆ ನಾನು ಓದಿರುವ ರೀತಿಯಲ್ಲಿ ನಾನು ನಿಮಗೆ ಸಮ್ಮರಿಯನ್ನು ಕೊಡ್ತೇನೆ. ಹಾಗೆ ಅದನ್ನು ಕನ್ನಡದಲ್ಲಿ ನಿಮಗೆ ನಾನು ವಿವರಿಸ್ತೇನೆ. ಪ್ರತಿಯೊಂದು ಪದ್ಯ, ಪಾಠ ಹಾಗೆ ನಾಟಕವನ್ನು ನಾನು ಕನ್ನಡದಲ್ಲಿ ಸಾರಾಂಶವನ್ನು ತಿಳಿಸ್ತೇನೆ. ಯಾಕಂದರೆ ನಮಗೆ ಈಗ ಇಂಗ್ಲೀಷ್ ಕಷ್ಟ ಅಂತ ಅನಿಸುವಾಗ ಮೊದಲು ನಾವು ಏನು ಮಾಡಬೇಕು ಅಂತಂದರೆ ಅದನ್ನು ಕನ್ನಡದಲ್ಲಿ ಅದರ ಅರ್ಥವನ್ನು ಸಹ ಸರಿಯಾಗಿ ತಿಳ್ಕೊಳ್ಬೇಕು ಸ್ನೇಹಿತರೆ. ಕನ್ನಡದಲ್ಲಿ ಆ ಪದ್ಯವನ್ನು, ನಾಟಕವನ್ನೆಲ್ಲ ಸರಿಯಾಗಿ ತಿಳ್ಕೊಂಡ್ರೆ ನಮಗೆ ಅದರ ಯಾವುದೇ ಒಂದು ಪ್ರಶ್ನೆಗೆ ಆರಾಮದಲ್ಲಿ ಉತ್ತರವನ್ನು ಬರಿಬೋದು. ಮೊದಲಿಗೆ ನಾವೇನು ಮಾಡಬೇಕು ಅಂತ ಅಂದರೆ ಪದ್ಯ ಭಾಗ. ಈಗ ಪದ್ಯ ಭಾಗದಲ್ಲಿ ಒಟ್ಟು ನಾಲ್ಕು ಯೂನಿಟ್ ಇದೆ. ಅದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಪದ್ಯಗಳಿದೆ ಸ್ನೇಹಿತರೆ. ಈ ಆರು ಪದ್ಯಗಳ ಸಾರಾಂಶವನ್ನು ಕೂಡ ತಿಳ್ಕೊಳ್ಬೇಕು. ಆರು ಪದ್ಯಗಳ ಸಾರಾಂಶವನ್ನು ಯಾಕೆ ತಿಳ್ಕೊಳ್ಬೇಕು ಅಂತಂದರೆ ಇದರಿಂದ ಕೇವಲ ಪ್ರಶ್ನೋತ್ತರಗಳು ಮಾತ್ರ ಬರುವಂಥದ್ದಲ್ಲ, ಸಂದರ್ಭ ಸ್ವಾರಸ್ಯ ಬರೀಲಿಕ್ಕೆ ಬರ್ತದಲ್ವ, ಆವಾಗ ಈ ಪೊಯೆಟ್ರಿ ಭಾಗದಿಂದ ಅವರು ಕೊಡ್ತಾರೆ. ಆದ್ದರಿಂದ ಅವರು ಯಾವುದೇ ಒಂದು ಪೊಯೆಟ್ರಿ ಕೊಟ್ಟರೂ ಕೂಡ ನಾವು ಸಂಪೂರ್ಣ ಸಾರಾಂಶವನ್ನು ಬರೆದ್ರೆ ಸಾಕು. ಸಂಪೂರ್ಣ ಸಾರಾಂಶವನ್ನು ಬರಿತಾ ಹೋಗಬೇಕು. ಅದರಿಂದ ನಾನು ಹೇಳುವಂಥದ್ದು ಆರು ಪದ್ಯವನ್ನು ಕೂಡ ಅರ್ಥವನ್ನು ತಿಳ್ಕೊಳ್ಳಿ. ಮೊದಲಿಗೆ ಕನ್ನಡದಲ್ಲಿ ಅದರ ಅರ್ಥ ಏನು ಅಂತ ತಿಳ್ಕೊಳ್ಳಿ. ಅದಾದ ನಂತರ ಅದಕ್ಕಿರುವಂತಹ ಇಂಗ್ಲೀಷ್ ಸಮ್ಮರಿಯನ್ನು ಕಲ್ತ್ಕೊಂಡು ಅದನ್ನೇ ಬರೆದ್ರೆ ಆಯಿತು. ನಾನು ಪ್ರತಿಯೊಂದು ಪದ್ಯದ ಸಾರಾಂಶವನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಒಂದೊಂದೇ ವಿಡಿಯೋದಲ್ಲಿ ಒಂದೊಂದೇ ಪದ್ಯವನ್ನು ನಾವು ತಿಳಿತಾ ಹೋಗುವ. ನನಗೆಷ್ಟು ಸಾಧ್ಯವೋ, ನಾನೆಷ್ಟು ಕಲೀಲಿಕ್ಕೆ ಸಾಧ್ಯ ಆಗಿದೆ ಅಷ್ಟನ್ನು ನಿಮಗೂ ಕೂಡ ನಾನು ತಿಳಿಸ್ಕೊಡ್ತೇನೆ. ಏನಾದರೂ ತಪ್ಪುಗಳಿದ್ದರೆ ಕ್ಷಮಿಸಿಬಿಡಿ. ಹಾಗೆಯೇ ನಾನು ಯಾವ ರೀತಿ ಪದ್ಯ ಭಾಗವನ್ನು ಸಂಪೂರ್ಣ ಎಲ್ಲ ಆರು ಪದ್ಯವನ್ನು ಕೂಡ ನಾನು ಕಲ್ತಿರುವಂಥದ್ದು. ಹಾಗೆಯೇ ಅದಾದ ನಂತರ ನಾವು ಪಾಠದ ಭಾಗವನ್ನು ನೋಡಿದರೆ, ಫೋರ್ಸ್ ಭಾಗದಲ್ಲಿ ನೋಡಿದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮೂರು ಪಾಠಗಳನ್ನು ಕಲಿತರೆ ಸಾಕು ಸ್ನೇಹಿತರೆ.
ಇದು ನಾನು ಯಾರಿಗೆ ಹೇಳ್ತಾ ಇರುವಂಥದ್ದು ಅಂದರೆ, ಯಾರಿಗೆ ತೀರಾ ಕಷ್ಟ ಅಂತ ಅನ್ನಿಸ್ತದೆ, ಇಂಗ್ಲೀಷ್ ತುಂಬಾ ಕಷ್ಟ, ಪಾಸ್ ಆದರೆ ಸಾಕು ಅಂತ ಇರುವಂಥವರು ಮಾತ್ರ ಈ ರೀತಿ ಮಾಡಿಕೊಳ್ಳಿ. ಉಳಿದವರು ನಿಮಗೆ ಓದಲಿಕ್ಕೆ ಸುಲಭ ಅನ್ನಿಸ್ತದೆ ಅಂತಾದರೆ ಎಲ್ಲವನ್ನು ಕೂಡ ಒಮ್ಮೆ ಜಸ್ಟ್ ನೋಡ್ಕೊಳ್ಳಿ ಸ್ನೇಹಿತರೆ. ಆದರೆ ನಾನು ಹೇಳ್ತಾ ಇರುವಂಥದ್ದು ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಲೇಡೀಸ್ ಹೆಡ್ ಡ್ರೆಸ್ಸಸ್, ಆಮೇಲೆ ನೆಕ್ಲೇಸ್, ಆಮೇಲೆ ಗಲಿವರ್ ಟ್ರಾವೆಲ್ಸ್. ಅವ ಈ ಮೂರು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪಾಠ. ಅದರ ಸಾರಾಂಶವನ್ನೆಲ್ಲ ಕೂಡ ನಾನು ನಿಮಗೆ ಒಂದೊಂದನ್ನೇ ತಿಳಿಸ್ಕೊಡ್ತೇನೆ. ಇದಾದ ನಂತರ ನಾವು ಹೋಗಬೇಕಾಗಿರುವಂಥದ್ದು ನಾಟಕ ಭಾಗ ಸ್ನೇಹಿತರೆ. ನಾಟಕ ಭಾಗ ಅಂದರೆ ಒಂದು ಕಾದಂಬರಿ ಅಂತ ಹೇಳ್ಬೋದು. ಅದನ್ನು ಓದಲೇಬೇಕು, ತುಂಬಾ ಇಂಪಾರ್ಟೆಂಟ್. ಪ್ರಥಮ ಬಿ ಎ ವಿದ್ಯಾರ್ಥಿಗಳಿಗೆ ಅಂದರೆ ಕೆ ಎಸ್ ಒ ಯು, ಯಾರೆಲ್ಲ ಕೆ ಎಸ್ ಒ ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಅವರಿಗೆಲ್ರಿಗೂ ಕೂಡ ಹೇಳ್ತಾ ಇರುವಂಥದ್ದು ಗೈಡ್. ಗೈಡ್ ಎನ್ನುವಂಥ ಒಂದು ನಾಟಕ ಅಥವಾ ಒಂದು ಪ್ರಬಂಧ ಅಂತ ಅವೇ ಹೇಳ್ಬೋದು, ನಾಟಕ ಭಾಗ ಅಂತ ಹೇಳ್ಬೋದು. ಅದು ಗೈಡ್ ತುಂಬಾ ಇಂಪಾರ್ಟೆಂಟ್. ಆರ್ ಕೆ ನಾರಾಯಣ ಅವರು ಬರೆದಿರುವಂತಹ ಗೈಡನ್ನು ನೀವು ಓದಲೇಬೇಕು ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ಇದರಿಂದ ಎರಡು ಮೂರು ಪ್ರಶ್ನೆಗಳು ಅವರು ಕೊಟ್ಟೇ ಕೊಡುವಂತಹ ಒಂದು ಪ್ರಶ್ನೆ ಅಂದರೆ ಗೈಡಿಂದ. ಹಾಗೆ ಗೈಡ್ ಭಾಗದಿಂದ ಸಂದರ್ಭ ಸ್ವಾರಸ್ಯ ಬರೀಲಿಕ್ಕೂ ಕೂಡ ಅವರು ಕೆಲವೊಮ್ಮೆ ಕೊಡ್ತಾರೆ. ಅದರಿಂದ ಸಂಪೂರ್ಣ ಸಾರಾಂಶವನ್ನು ನಾವು ತಿಳ್ಕೊಂಡ್ರೆ ಅದನ್ನೇ ನಾವು ಸ್ವಲ್ಪ ಬರಿತಾ ಹೋದರೆ ಆಯಿತು. ಈ ರೀತಿಯಾಗಿ ಕಲಿತ್ರೆ ಪ್ರತಿಯೊಬ್ಬರೂ ಕೂಡ ಇಂಗ್ಲೀಷ್ನಲ್ಲಿ ಪಾಸಾಗ್ತೀರ. ಹಾಗೆ ಇದಾದ ನಂತರ ಬರುವಂಥದ್ದು ಗ್ರಾಮರ್ ಭಾಗ. ಗ್ರಾಮರ್ ಭಾಗದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಗ್ರಾಮರ್ ಅಂದರೆ ಅದು ಸಮಾನಾರ್ಥಕ ಪದ ಮತ್ತು ವಿರೋಧಾರ್ಥಕ ಪದ ಇದೆಯಲ್ಲ, ಸಿನಾನಿಮಸ್ ಮತ್ತು ಎನಟಾನಿಮಸ್ ಬರೀಲಿಕ್ಕೆ ಅದು ಬರೆಯುವಂಥದ್ದು. ಹಾಗೆ ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಬರೀಲಿಕ್ಕೆ ಅಂದರೆ ಅವರೊಂದು ವಾಕ್ಯ ಕೊಟ್ಟಿರ್ತಾರೆ, ಅದಕ್ಕೆ ಒನ್ ವರ್ಡನ್ನು ಬರೆಯುವಂಥದ್ದು. ಅದು ನಾನು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ನಾನು ನಿಮಗೆ ತೋರಿಸ್ತೇನೆ ಅಥವಾ ಕೊಡ್ತೇನೆ, ನಿಮಗೆ ತಿಳಿಸ್ತೇನೆ. ಅದನ್ನೇ ನೀವು ಕಲ್ತ್ಕೊಳ್ಳಿ. ಹಾಗೆ ಹೆಚ್ಚಿರುವಂಥದ್ದನ್ನು, ಹೆಚ್ಚು ಬೇಕಾಗಿರುವಂಥದ್ದನ್ನು ಇನ್ನಷ್ಟು ಓದ್ಕೊಳ್ಳಿ. ಆದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒನ್ ವರ್ಡನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದು ನಾವು ಗ್ರಾಮರ್ ಭಾಗದಲ್ಲಿ ನೋಡಿಕೊಳ್ಳುವ. ಈಗ ನಾವು ಮೊದಲಿಗೆ ನಾವು ಏನು ಮಾಡುವ ಅಂದರೆ, ಮೊದಲಿಗೆ ನಾವು ಪದ್ಯ ಭಾಗವನ್ನೆಲ್ಲ ಕಲಿತಾ ಹೋಗುವ. ಇನ್ನಷ್ಟು ಸಮಯ ಸಮಯಾವಕಾಶ ನಿಮಗೆ ಇದೆ. ಸಾಧ್ಯ ಆದಷ್ಟು ನಾನು ಒಂದೊಂದು ಪದ್ಯವನ್ನು ಹೇಳಿಕೊಟ್ಟಾಗ ಅದರ ಸಂಪೂರ್ಣ ಪಾಯಿಂಟ್ಸನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರೀರಿ. ಇಂಗ್ಲೀಷನ್ನು ನಾನು ಟೆಕ್ಸ್ಟಲ್ಲಿ ಓದ್ತೇನೆ ಅಂತ ಹೇಳಿದರೆ ಅದು ತುಂಬಾ ಕಷ್ಟ ಆಗ್ತದೆ. ಎಕ್ಸಾಮ್ ಟೈಮಲ್ಲಂತೂ ನಮಗೆ ಅದು ತುಂಬಾ ಕಷ್ಟ ಆಗ್ತದೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೊಳ್ಳಿ. ಅದರಲ್ಲಿ ಪ್ರತಿಯೊಂದು ಪದ್ಯದ ಸಾರಾಂಶವನ್ನು ಕನ್ನಡದಲ್ಲಿ ಹಾಗೆ ಇಂಗ್ಲೀಷ್ನಲ್ಲಿ ಕೂಡ ಬರ್ಕೊಳ್ಳಿ. ಆವಾಗ ಒಮ್ಮೆ ನಿಮಗೆ ಆ ಕನ್ನಡದ ಕಥೆ, ಆ ಪದ್ಯದ ಒಂದು ಕತೆ ಅಥವಾ ಪದ್ಯದ ವಿಷಯ ನಿಮಗೆ ಅರ್ಥ ಆದರೆ ಅದ ನಂತರ ಆ ಇಂಗ್ಲೀಷ್ನ ಸಮ್ಮರಿಯನ್ನು ಓದಬೇಕಾದ್ರೆ ಅದು ಸುಲಭ ಅಂತ ಅನ್ನಿಸ್ತದೆ. ಹಾಗೆಯೇ ಪ್ರತಿಯೊಂದು ಓದಿ ಓದಿ ಒಂದೊಂದು ಪ್ಯಾರಾಗ್ರಾಫನ್ನು ಕಲಿತಾ ಕಲಿತಾ ಹೋಗಿ ಗೊತ್ತಿಲ್ಲದಿರುವಂಥ ಒಂದು ವಿಷಯವನ್ನು, ಅಂದರೆ ವರ್ಡನ್ನು ನೀವೇನು ಮಾಡಿ ಅಂದರೆ ಅದಕ್ಕೆ ಕನ್ನಡದಲ್ಲಿ ಅರ್ಥವನ್ನು ಹುಡುಕೊಳ್ಳಿ. ಹ ಅರ್ಥವನ್ನು ಹುಡುಕಿ ಅದರಲ್ಲಿ ಬರೀರಿ. ಹಾಗೆ ಆ ರೀತಿ ಬರಿತಾ ಹೋದರೆ ನಿಮಗೆ ಆ ಒಂದು ಸಾರಾಂಶ ಯಾವತ್ತೂ ನೆನಪಲ್ಲಿರ್ತದೆ. ಒಂದು ವೇಳೆ ಇನ್ನೂ ತೀರಾ ಕಷ್ಟ ಆಗ್ತಾ ಇದೆ ಅಂತಾದರೆ ಒಂದೆರಡು ಸಲ ಆ ಸಮ್ಮರಿಯನ್ನು ಬರೀರಿ. ಸ್ವಲ್ಪ ಸ್ವಲ್ಪನೇ ಕಲೀರಿ. ಒಂದೊಂದು ಪ್ಯಾರಾಗ್ರಾಫ್ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪನೇ ಅರ್ಥವನ್ನು ಕಲಿತಾ ಕಲಿತಾ ಒಂದನ್ನು ಸ್ವಲ್ಪ ಒಂದೆರಡು ಮೂರು ಸಲ ಬರೆದು ಕಲೀರಿ ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪದ್ಯಗಳು ಇವೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪದ್ಯಗಳು. ಅದರಲ್ಲೂ ನೀವು ಕಲೀಲೇಬೇಕಾಗಿರುವಂಥದ್ದು Daffodils, Alyssas, Not Marble Nor the Gilded Monuments, ಈ ಮೂರು ಇಂಪಾರ್ಟೆಂಟ್ ಆಗಿರುವಂಥದ್ದು ಸ್ನೇಹಿತರೆ. ಪ್ರತಿ ಒಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ಮೂರರಲ್ಲಿ ಯಾವುದಾದ್ರೂ ಒಂದು ಪದ್ಯ ಇದ್ದೇ ಇರುವಂಥದ್ದು. ಆದ್ದರಿಂದ ಅದನ್ನಂತೂ ನೀವು ಸ್ಕಿಪ್ ಮಾಡಲೇಬಾರ್ದು. ಹಾಗೆ ಸೋನೆಟ್ನ ಬಗ್ಗೆ ಕೂಡ ಸ್ವಲ್ಪ ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ, ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಸೋನೆಟ್ ಅಂದರೆ ಏನು ಅಂದರೆ ಸೋನೆಟ್ನ ಬಗ್ಗೆ ಸ್ವಲ್ಪ ಬರೆಯುವಂಥದ್ದು, ಅದನ್ನು ನಾವು ಸ್ವಲ್ಪ ಕಲಿತು ಬರೆದ್ರೆ ಆಯಿತು. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ಇಂಗ್ಲೀಷ್ನಲ್ಲಿ ಐದು ಅಂಕಕ್ಕೆ ಎಷ್ಟು ಬರಿಬೇಕು, ಹತ್ತು ಅಂಕಕ್ಕೆ ಎಷ್ಟು ಬರಿಬೇಕು ಅಂತ. ಈ ಇಂಗ್ಲೀಷ್ ಭಾಷೆಗೆ ಬಂದಾಗ ನಾವು ಐದು ಅಂಕಕ್ಕೆ ಒಂದು ಪುಟವಷ್ಟಾದರೂ ಬರೀಲೇಬೇಕಾಗ್ತದೆ ಸ್ನೇಹಿತರೆ. ಹಾಗೆ ಹತ್ತು ಅಂಕಕ್ಕೆ ನೋಡಿದರೆ ನೀವು ನಿಮ್ಮ ಒಂದು ಸಾರಾಂಶ ಎಷ್ಟು ಇದೆ ಅಂತ ನೋಡಿಕೊಂಡು ಬರಿತಾ ಹೋದ್ರಾಯಿತು. ನೀವು ಈ ಸಾರಾಂಶವನ್ನು ಎಷ್ಟರ ಮಟ್ಟಿಗೆ ಕಲ್ತಿದ್ದೀರಿ ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ನೀವು ಕಲಿತ್ರೆ ನಿಮಗೆ ಮೂರು ಪುಟದಷ್ಟು ಬರಿಬೋದು. ಹತ್ತು ಅಂಕಕ್ಕೆ ಮೂರು ಪುಟದಷ್ಟು ಬರಿಬೇಕು. ಆದರೆ ಇಂಗ್ಲೀಷಲ್ಲಿ ನಾವು ನೋಡಿದರೆ ನಮಗೆ ಅಷ್ಟು ಬರೀಲಿಕ್ಕೆ ಸಿಗುವುದಿಲ್ಲ, ಅಂದರೆ ತುಂಬ ಬರೀಲಿಕ್ಕೆ ನಮಗೆ ಆಗುವುದಿಲ್ಲ ಅಂತಾದರೆ ನಾವೇನು ಮಾಡಬೇಕು ಅಂದರೆ ಆದಷ್ಟು ಪಾಯಿಂಟ್ಸನ್ನು ಹಾಕ್ಕೊಳ್ಳಿ. ಪಾಯಿಂಟ್ಸನ್ನು ಹಾಕ್ಕೊಂಡು ಓದ್ತಾ ಹೋಗಿ, ಆವಾಗ ನಿಮಗೆ ಆ ಒಂದು ಮೂರು ಪುಟಗಳಷ್ಟುಗಳ ಮೂರು ಪುಟಗಳಷ್ಟು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ನೋಡಿದರೆ ಗ್ರಾಮರ್ ಭಾಗದಲ್ಲಿ ಬಂದೇ ಬರುವಂಥದ್ದು ಅಂತ ಇರ್ತದೆ ಕೆಲವೊಂದು ಗ್ರಾಮರ್ಗಳು, ಕೆಲವೊಂದು ನಾವು ನಾವೇ ಕಲಿಬೇಕಾಗ್ತದೆ ಅಥವಾ ನಾವು ಬೇರೆಯವರ ಸಹಾಯದಿಂದ ಅದನ್ನು ಕಲ್ ಕಲಿತುಕೊಳ್ಳಿ. ನನಗೆ ಗೊತ್ತಿರುವಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಬಂದೇ ಬರುವಂತಹ ಕೆಲವು ಗ್ರಾಮರ್ಗಳಿದೆ, ಅದನ್ನು ನೀವು ಓದಲೇಬೇಕು. ಅದನ್ನು ಓದಿದರೆ ಖಂಡಿತವಾಗಿ ಅದನ್ನು ಬರೀಬಹುದು. ಇನ್ನು ಪ್ರಶ್ನೋತ್ತರ ಪಾಠಗಳಲ್ಲಿ ನಾನು ಹೇಳಿದಂತೆ ಅದರಲ್ಲಿ ಮೂರು ಪ್ರ ಪಾಠಗಳನ್ನು ಸರಿಯಾಗಿ ಕಲಿಬೇಕು. ಅದಾದ ನಂತರ ಒಂದು ನಾಟಕ, ಆ ಒಂದು ನಾಟಕವನ್ನು ಸರಿಯಾಗಿ ಕಲಿತುಕೊಳ್ಬೇಕು ಸ್ನೇಹಿತರೆ. ಆ ನಾಟಕ ಭಾಗದಿಂದ ಮೂರು ಪ್ರಶ್ನೆಗಳು ಬಂದೇ ಬರ್ತದೆ. ಆದ್ದರಿಂದ ನಾಟಕವನ್ನು ಕೂಡ ನೀವು ಸ್ಕಿಪ್ ಮಾಡಬಾರ್ದು. ನನಗೆ ಸಾಧ್ಯ ಆದಷ್ಟು ರೀತಿಯಲ್ಲಿ ನಾಟಕವನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ.
ಇನ್ನು ಮುಂದಿನ ವಿಡಿಯೋದಲ್ಲಿ ಒಂದೊಂದೇ ಪದ್ಯವನ್ನು ನಾವು ಮೊದಲಿಗೆ ಕಲಿತಾ ಹೋಗುವ. ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ, ಪಾಯಿಂಟ್ಸನ್ನು ಬರೀರಿ, ಆ ಸಮ್ಮರಿಯನ್ನು ಕೂಡ ಬರೀರಿ. ಕನ್ನಡದಲ್ಲಿ ಮೊದಲಿಗೆ ತಿಳ್ಕೊಳ್ಳಿ, ಅದಾದ ನಂತರ ಇಂಗ್ಲೀಷ್ನಲ್ಲಿ ಸರಿಯಾಗಿ ಓದ್ಕೊಳ್ಳಿ ಸ್ನೇಹಿತರೆ. ಇಷ್ಟು ಮಾಡಿದರೆ ಇಂಗ್ಲೀಷ್ ಕೂಡ ಸುಲಭವೇ. ಇಂಗ್ಲೀಷ್ನಲ್ಲೂ ಕೂಡ ಪ್ರತಿಯೊಬ್ಬರೂ ಕೂಡ ಪಾಸಾಗ್ಬೋದು. ನೀವು ಇಂಗ್ಲೀಷನ್ನು ಕೊನೆಗೆ ಓದ್ತೇನಂತ ಇಡಬೇಡಿ, ಅದನ್ನು ಇವತ್ತಿನಿಂದಲೇ ಓದಲಿಕ್ಕೆ ಆರಂಭವನ್ನು ಮಾಡಿ. ಅದರ ಪಾಯಿಂಟ್ಸನ್ನೆಲ್ಲ ಮಾಡ್ತಾ ಮಾಡ್ತಾ ಹೋದರೆ ನಿಮಗೆ ಎಲ್ಲ ಕೂಡ ಓದಿ ಆಗ್ತದೆ. ಅದೇ ರೀತಿಯಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಅದೇ ರೀತಿಯಲ್ಲಿ ಇವಾಗ ಪುಸ್ತಕಗಳು ಬದಲಾವಣೆಗಳಾಗಿದ್ದರೆ ನಿಮ್ಮ ಪುಸ್ತಕದಲ್ಲಿ ಈ ಒಂದು ಪದ್ಯಗಳಿದ್ದರೆ ಅದನ್ನು ಓದ್ಕೊಳ್ಳಿ. ಇನ್ನಷ್ಟು ಕೆಲವು ಬದಲಾವಣೆಗಳು ಪುಸ್ತಕದಲ್ಲಿ ವರ್ಷವೂ ಕೆಲವೊಮ್ಮೆ ಬದಲಾವಣೆಗಳಾಗ್ತದೆ. ಅಂತಹ ಸಂದರ್ಭದಲ್ಲಿ ಏನು ಮಾಡಿ ಅಂದರೆ ಎಲ್ಲ ಬದಲಾವಣೆಗಳನ್ನು ಕೊಡೋದಿಲ್ಲ, ಕೆಲವೊಂದು ಪದ್ಯಗಳನ್ನು ಅವರು ಬದಲಾವಣೆ ಮಾಡಿ ಕೊಡ್ಬೋದು. ಅಂತಹ ಸಂದರ್ಭದಲ್ಲಿ ಏನು ಮಾಡಿ ಅಂದರೆ ನಿಮ್ಮ ಪುಸ್ತಕದಲ್ಲಿ ಯಾವ ಪದ್ಯಗಳಿದೆ, ಯಾವ ಪಾಠಗಳಿದೆ ಅಂತ ನೋಡಿಕೊಂಡು ಅದರಲ್ಲಿ ಇರುವಂಥದ್ದನ್ನು ಅಲ್ಲಿ ಅದರಲ್ಲಿ ಯಾವುದು ಇದೆ ಮೊದಲಿದ್ದು ಅಂತ ನೋಡಿಕೊಂಡು ಅದನ್ನು ಓದ್ಕೊಳ್ಳಿ. ಹಾಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳಿದ್ದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಳಿ, ಯಾವ ರೀತಿಯ ಪ್ರಶ್ನೆಗಳೆಲ್ಲ ಬರ್ತದೆ, ಯಾವ ರೀತಿ ಸಂದರ್ಭ ಸ್ವಾರಸ್ಯ ಬರೀಲಿಕ್ಕೆ, ಇಂಗ್ಲೀಷ್ನಲ್ಲಿ ಸಂದರ್ಭ ಸ್ವಾರಸ್ಯ ಕೂಡ ಬರೀಲಿಕ್ಕೆ ಇರ್ತದೆ. ಅದು ಹೆಚ್ಚಾಗಿ ಪದ್ಯದ ಭಾಗದಿಂದ, ಹಾಗೆಯೇ ಅವರು ನಾಟಕ ಭಾಗದಿಂದಲೂ ಕೂಡ ಕೊಡ್ತಾರೆ. ಅದರಿಂದ ನಾವು ಪ್ರತಿಯೊಂದರ ಸಮ್ಮರಿಯನ್ನು ಕಲಿಬೇಕು. ಧನ್ಯವಾದಗಳು.